ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಮೊದಲನೆಯ ದೇಶ ಚೀನಾ. ಇದು ವಿಶ್ವದ ಅತಿ ದೊಡ್ಡ ಮಿಲಿಟರಿ ಸೂಪರ್ ಪವರ್ ಅಂತ ಹೇಳಿಕೊಳ್ತದೆ. ಹಾಗೂ ಕಳೆದ 10 ವರ್ಷಗಳಿಂದ ಇವರು ತಮ್ಮ ಸೈನ್ಯಕ್ಕಾಗಿ ಪ್ರತಿ ವರ್ಷ ಕನಿಷ್ಠ 300 ಶತಕೋಟಿ ಡಾಲರ್ಗಳನ್ನು ಖರ್ಚು ಮಾಡ್ತಾ ಬರ್ತಾ ಇದೆ. ಹಾಗೆಯೇ ಇನ್ನೊಂದೆಡೆ ಎರಡನೇ ದೇಶ ರಷ್ಯಾ ತನ್ನ ಸೈನ್ಯಕ್ಕಾಗಿ ಕನಿಷ್ಠ ಅಂದ್ರೂ 100 ಬಿಲಿಯನ್ ಡಾಲರ್ಗಳನ್ನು ಖರ್ಚು ಮಾಡುತ್ತದೆ ಹಾಗೂ ಜಗತ್ತಿನ ಎಲ್ಲಕ್ಕಿಂತ ದೊಡ್ಡ ಸೈನ್ಯ ಸೂಪರ್ ಪವರ್ ಅಂತ ಹೇಳಿಕೊಳ್ಳುತ್ತವೆ. ಭಾರತವು ಈಗ ಈ ಎರಡು ದೇಶಗಳನ್ನು ಎಷ್ಟು ಹೀನಾಯವಾಗಿ ಸೋಲಿಸಿದೆ ಅಂದರೆ ಈ ಎರಡು ದೇಶಗಳು ಈಗ ಮುಜುಗರಕ್ಕೆ ಒಳಗಾಗಿವೆ. ಅದರಲ್ಲೂ ಚೀನಾದ ಬಗ್ಗೆ ಮಾತಾಡುವುದಾದ್ರೆ ಚೀನಾ ಹೇಳಿದನ್ನ ಕೇಳಿ ನೀವು ಖಂಡಿತ ನಗ್ತೀರಾ. ಆಕ್ಚುಲಿ ಚೀನಾದ ಸರ್ಕಾರಿ ಮುಖವಾಣಿಗಳು ಅಂದ್ರೆ ಈ ಕಮ್ಯುನಿಸ್ಟ್ ಪಾರ್ಟಿಯ ನ್ಯೂಸ್ ಪೇಪರ್ಗಳು ಅವುಗಳು ಏನು ಹೇಳ್ತಾ ಇದ್ದಾವೆ ಅಂದ್ರೆ, ಸೊ ನೋಡಿ, ಇದಂತೂ ನಮ್ಮ ಹತ್ತಿರಾನೂ ಇತ್ತು, ನಾವು ಇದರ ಬಗ್ಗೆ ಯಾರಿಗೂ ಹೇಳಿಲ್ಲ, ನಾವು ಇದನ್ನ ಮುಚ್ಚಿಡುವುದಕ್ಕೆ ಬಯಸ್ತಾ ಇದ್ದೇವೆ ಹಾಗೂ ಅದಕ್ಕಾಗಿ ಭಾರತವು ನಮಗೆ ಯಾವತ್ತಿಗೂ ಸೋಲ್ಸೇ ಇಲ್ಲ ಅಂತ. ಅಂದ್ರೆ ಗೆಳೆಯರೇ, ಚೀನಾದ ಕೆಲಸ ಹೇಗಿದೆ ಅಂದ್ರೆ ನಸುನೂಗುವ ಬೆಕ್ಕು ಕಂಬವನ್ನು ಗೀಚಿತು ಅನ್ನುವ ಹಾಗಿದೆ. ಹಾಗೂ ಚೀನಾದ ಈ ಅಂಜಿಕೆ ಈಗ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಆದ್ರೆ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸುವಂತೆ ಭಾರತ ಮಾಡಿದ್ದೇನು? ಆಕ್ಚುಲಿ ಏನಾಗಿದೆ ಅಂದ್ರೆ DRDO ship based ಅಂದ್ರೆ ಹಡಗು ಆಧಾರಿತ ಭಾರತದ ಮೊದಲ ಲೇಸರ್ ಶಸ್ತ್ರಾಸ್ತ್ರಗಳನ್ನ ಸಿದ್ಧಪಡಿಸಿದ್ದೇವೆ ಅನ್ನೋದನ್ನ ಹೇಳಿದೆ. ಹಾಗೂ ಇದರ ಮಾಸ್ ಪ್ರೊಡಕ್ಷನ್ ಅನ್ನು ಶುರು ಮಾಡಲಾಗುವುದು. ಅಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದರ ಮ್ಯಾನುಫ್ಯಾಕ್ಚರಿಂಗ್ ಅನ್ನು ಮಾಡಲಾಗುವುದು. ಹಾಗೂ ಇದರ ನಂತರ ಭಾರತದ ನೌಕಾಪಡೆಯಲ್ಲಿರುವ ಬಹಳಷ್ಟು ಶಿಪ್ಗಳಲ್ಲಿ ಅಂದ್ರೆ ಡಿಸ್ಟ್ರಾಯ್ ಮಾಡುವಂತಹ ಈ ಯುದ್ಧ ಹಡಗುಗಳು ಇರುವುದರಲ್ಲಿ ಅದನ್ನು ಅಳವಡಿಸಲಾಗುವುದು. ಇದರರ್ಥ ಈಗ ನೌಕಾಪಡೆಯು ಶಕ್ತಿಯುತವಾದ ಲೇಸರ್ ಆಯುಧವನ್ನು ಪಡೆಯಲು ಹೊರಟಿದೆ. ನಾನು ಯಾಕೆ ಇದನ್ನು ಶಕ್ತಿಶಾಲಿ ಅಂತ ಹೇಳ್ತಾ ಇದ್ದೀನಿ? ಯಾಕಂದ್ರೆ DRDOವು ಈ ಲೇಸರ್ ಆಯುಧವು ಕನಿಷ್ಠ 30 ಕಿಲೋ ವ್ಯಾಟ್ ಶಕ್ತಿಯನ್ನ ಹೊಂದಿರ್ತದೆ ಅನ್ನೋದನ್ನ ತಿಳಿಸಿದೆ. ಇದರ ಸಹಾಯದಿಂದ ಎಲ್ಲ ದೊಡ್ಡ ಡ್ರೋನ್ಗಳು, ಯುದ್ಧ ವಿಮಾನಗಳನ್ನು ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಟ್ರ್ಯಾಕ್ ಮಾಡುವ ಮೂಲಕ ಅವುಗಳೊಳಗಿನ ಸಿಸ್ಟಮ್ ಅನ್ನು ಹರಿದು ಹಾಕುವ ಮೂಲಕ ಸಂಪೂರ್ಣವಾಗಿ ನಾಶ ಮಾಡಲು ಸಮರ್ಥವಾಗಿದೆ. ನಿಮಗೆ ಗೊತ್ತಿರೋ ಹಾಗೇನೆ ಲೇಸರ್ ಆಯುಧಗಳ ಎರಡು ಎಲ್ಲಕ್ಕಿಂತ ದೊಡ್ಡ ವಿಶೇಷತೆ ಇರ್ತದೆ. ಮೊದಲನೆಯದು ಇದರ ಆಕ್ಯುರಸಿ, ಅಂದ್ರೆ ಇದು ಗುರಿ ತಪ್ಪುವುದೇ ಇಲ್ಲ. ಯಾಕಂದ್ರೆ ಒಂದ್ ಬಾರಿಗೆ ನೀವು ಶತ್ರು ಕ್ಷಿಪಣಿಗಳನ್ನ ತಪ್ಪಾಗಿ ಯಾಮಾರಿಸಬಹುದು, ಆದರೆ ಲೇಸರ್ ಆಯುಧವನ್ನ ನೀವು ತಪ್ಪಾಗಿ ಯಾಮಾರಿಸಲು ಸಾಧ್ಯವಿಲ್ಲ. ಇದರ ಗುರಿ ತಪ್ಪುವುದಕ್ಕೆ ಅಸಾಧ್ಯವಾಗಿದೆ. ಎರಡನೆಯ ಪ್ರಮುಖ ವಿಷಯವಂದ್ರೆ ಇದರ ಬೆಲೆ. ಒಂದು ವೇಳೆ ನೀವು ಶತ್ರು ಯುದ್ಧ ವಿಮಾನಗಳು, ಡ್ರೋನ್ಗಳು ಅಥವಾ ಕ್ಷಿಪಣಿಗಳನ್ನು ಹೊಡೆದುರುಳಿಸಬೇಕಾದ್ರೆ ಆಗ ನಿಮ್ಮ ಕಡೆಯಿಂದ ಸುರಕ್ಷೆಗಾಗಿ ನಿಯೋಜಿಸಲಾದ ಏರ್ ಡಿಫೆನ್ಸ್ ಸಿಸ್ಟಮು ಅವುಗಳನ್ನು ತಡೆಯೋದಕ್ಕಾಗಿ ಅದರ ಮೇಲೆ ಮಿಸೈಲ್ಗಳನ್ನು ಹಾರಿಸ್ತದೆ. ಹಾಗೂ ಈ ಇಂಟರ್ಸೆಪ್ಟರ್ ಮಿಸೈಲ್ಗಳ ಬೆಲೆಯು ಕಡಿಮೆ ಅಂದ್ರೂ 7ರಿಂದ 10 ಕೋಟಿ ರೂಪಾಯಿ ಆಗಿರ್ತದೆ. ಅಂದ್ರೆ ನೀವು ಶತ್ರು ಯುದ್ಧ ವಿಮಾನವನ್ನ, ಮಿಸೈಲ್ ಅನ್ನ ಅಥವಾ ಡ್ರೋನ್ ಅನ್ನ ಹೊಡೆದುರುಳಿಸಲು ಬಯಸಿದ್ರೆ ಆಗ ಒಂದು ದಾಳಿಯಲ್ಲಿ ನೀವು ಕಡಿಮೆ ಅಂದ್ರೂ 10 ಕೋಟಿ ರೂಪಾಯಿಗಳನ್ನ ಕಳೆದುಕೊಳ್ತೀರಿ. ಆದರೆ ಲೇಸರ್ ಆಯುಧವು ವಿದ್ಯುತ್ತಿಂದ ಚಲಿಸುವ ಸಾಧನವಾಗಿದೆ ಮತ್ತು ಅದರ ಚಾಲನೆಯ ವೆಚ್ಚವು ಕೇವಲ 100ರಿಂದ 500 ರೂಪಾಯಿಯ ನಡುವೆ ಬರ್ತದೆ. ಅಂದರೆ ಯಾವುದೇ ವೆಚ್ಚವಿಲ್ಲ. ಆದ್ದರಿಂದಲೇ ಜಗತ್ತು ಈ ಲೇಸರ್ ಶಸ್ತ್ರಾಸ್ತ್ರಗಳನ್ನು ಮಾಡೋದರಲ್ಲಿ ನಿರತವಾಗಿದೆ. ಪ್ರತಿಯೊಂದು ದೇಶವೂ ಅವುಗಳನ್ನು ತಯಾರಿಸುವಲ್ಲಿ ತೊಡಗಿಸಿಕೊಂಡಿದೆ. ಆದರೆ ಇಲ್ಲಿ ಎಲ್ಲರೂ ಯಶಸ್ವಿಯಾಗುವುದಿಲ್ಲ. ಪ್ರಸ್ತುತ ಭಾರತವು ಶಿಪ್ ಬೇಸ್ ಲೇಸರ್ ವೆಪನ್ ಹೊಂದಿರುವ ವಿಶ್ವದ ಮೂರನೇ ರಾಷ್ಟ್ರವಾಗಿದೆ ಅನ್ನೋದನ್ನ ತಿಳಿದ್ರೆ ನಿಮಗೆ ಆಶ್ಚರ್ಯವಾಗಬಹುದು. ಅಂದರೆ ಭಾರತೀಯ ನೌಕಾಪಡೆಯು ಈಗ ಲೇಸರ್ ಆಯುಧವನ್ನು ಹೊಂದಿರುವ ವಿಶ್ವದ ಮೂರನೇ ನೌಕಾಪಡೆಯಾಗಿದೆ. ಮೊದಲನೆಯದು ಹೀಲಿಯೋಸ್ ಅನ್ನೋ ಹೆಸರಿನ laser system ಅನ್ನು ಹೊಂದಿದ ಅಮೆರಿಕ, ಎರಡನೆಯದು ಡ್ರ್ಯಾಗನ್ ಫೈರ್ ಸಿಸ್ಟಮ್ ಅನ್ನು ಹೊಂದಿರುವ ಬ್ರಿಟನ್ ಹಾಗೂ ಮೂರನೆಯದು ನಮ್ಮ ಭಾರತದ Durga 2 ನೆವಲ್ ವರ್ಷನ್. ಅಂದ್ರೆ ಒಟ್ಟಾಗಿ ನೋಡೋದಾದ್ರೆ ಚೀನಾ ಮತ್ತು ರಷ್ಯಾ ತಮ್ಮ ಮಿಲಿಟರಿಗಾಗಿ ಪ್ರತಿ ವರ್ಷ ಕನಿಷ್ಠ 500 ಶತಕೋಟಿ ಡಾಲರ್ಗಳನ್ನ ಖರ್ಚು ಮಾಡುತ್ತಿವೆ. ಆದರೆ ಅವರಿಗೆ ಹೋಲಿಸಿದ್ರೆ ಭಾರತವು ಕೇವಲ 65ರಿಂದ 70 ಶತಕೋಟಿ ಡಾಲರ್ಗಳನ್ನು ಮಾತ್ರ ಖರ್ಚು ಮಾಡುತ್ತಿದೆ. ಇಷ್ಟು ಕಡಿಮೆ ಬಜೆಟ್ ಅಲ್ಲಿಯೂ ಭಾರತ ಈ ಎರಡು ದೇಶಗಳನ್ನ ಸೋಲಿಸಿದ್ದು, ಭಾರತ ಇದನ್ನು ಹೇಗೆ ಮಾಡಿರಬಹುದು ಅನ್ನೋದನ್ನ ಇವರಿಬ್ಬರು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ಗೆಳೆಯರೇ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟಲ್ಲಿ ಬರೆದು ಖಂಡಿತ ನಮಗೆ ತಿಳಿಸಿ. ಹಾಗೂ ಭಾರತದ ಈ ರೀತಿಯ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ಈ ವಿಡಿಯೋಗೆ ಒಂದು ಸಣ್ಣ ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.